ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ರಿವ್ಯೂ ಮಾಡೋಕೆ ಹೊರಟಿರೋ ರೇಡಿಯೋ ತುಂಬ ಕ್ಯೂಟಾಗಿದೆ. ನೋಡೋದಕ್ಕೆ ತುಂಬ ಬೆಳ್ಳಗಿರುತ್ತೆ. ಎಷ್ಟು ಬೆಳ್ಳಗೆ ಅಂದರೆ ನೀವು ಅದನ್ನು ಕೊಳೆ ಕೈಯಲ್ಲಿ ಮುಟ್ಟಿದ್ರೆ ಕೂಡ ಅದರ ಮೇಲೆ ಕಲೆ ಕೂಡ ಆಗುವಷ್ಟು. ಆ ರೇಡಿಯೋ ಯಾವುದಂತ ನೋಡೋಕೆ ಇಷ್ಟಪಡ್ತೀರಾ? ಆ ರೇಡಿಯೋ ಆ ರೇಡಿಯೋದ ಹೆಸರು prunus J triple seven ಅಂತ. ಹೌದು, ರೇಡಿಯೋ ಹೆಸರು prunus J triple seven ಅಂತ. ಚಾರ್ಲಿ ಟ್ರಿಪಲ್ ಸೆವೆನ್ ಥರ ಹೈ ಬಜೆಟ್ ಅಲ್ಲ, ತುಂಬ ಲೋ ಬಜೆಟ್ ರೇಡಿಯೋ. ಆದರೆ ನಿಮಗೆ ಅಷ್ಟೇ ಸಿನಿಮಾದಷ್ಟೇ ಎಮೋಷ್ನಲ್ ಮಾಡುವಂಥ ಒಳ್ಳೆ ರೇಡಿಯೋ. ನೋಡ್ತಿರ್ಬೋದು, ಈ ರೇಡಿಯೋ ಎಷ್ಟು ಚಿಕ್ಕದಾಗಿದೆ ಅಂದರೆ ಒಂದು ಚಿಕ್ಕ ಸಿಗರೆಟ್ ಪ್ಯಾಕ್ಗಿಂತ ಚಿಕ್ಕದಾಗಿರುತ್ತೆ. ಆದರೆ ದಮ್ ಹೊಡೆಯೋದ್ರಿಂದ ನಿಮಗೆ ತೊಂದರೆ ಆಗಬಹುದು, ಬಟ್ ಈ ರೇಡಿಯೋ ಕೇಳೋದ್ರಿಂದ ಯಾವುದೇ ರೀತಿಯ ತೊಂದರೆ ಆಗಲ್ಲ. ಈ ರೇಡಿಯೋ ಎ ಎಮ್ ಮತ್ತು ಎಫ್ ಎಮ್ ಬ್ಯಾಂಡ್ಗಳನ್ನು ಒಳಗೊಂಡಿದೆ. ಇದು ಇದರ ಆಫ್ ಸ್ವಿಚ್ ಮತ್ತು ಎ ಎಮ್ ಎಫ್ ಎಮ್ ಬ್ಯಾಂಡನ್ನು ಮಾಡ್ಕೊಳ್ಳುವಂಥದ್ದು. ಇದು ಇದರ ಟ್ಯೂನಿಂಗ್ ಡಯಲ್. ನೋಡ್ತಾ ಇರ್ಬೋದು ನೀವು ಎಫ್ ಎಮ್ ರೇಂಜ್ ಮತ್ತು ಎ ಎಮ್ ರೇಂಜನ್ನು. ಪುಟ್ಟದಾದ ಆ್ಯಂಟೆನಾ ಇದೆ, ಇಯರ್ಫೋನ್ ಇದೆ. ಅದೇ ರೀತಿ ಇದು ಸೌಂಡನ್ನು ವಾಲ್ಯೂಮ್. ಇದಕ್ಕೆ ಎರಡು ಪುಟ್ಟದಾದ ಶೆಲ್ಗಳನ್ನು ಹಾಕೋ ಅವಶ್ಯಕತೆ ಇರುತ್ತೆ. ಈಗ ಈ ರೇಡಿಯೋನ ಆನ್ ಮಾಡಿ ನೋಡಿಸ್ತೀನಿ ನಿಮಗೆ. ಇದು ಇದು ಎಫ್ ಎಮ್ ಬ್ಯಾಂಡ್, ಇದು ಎ
ಆ ಮೊಟ್ಟೆ
ಸರಿ ಹಾ
ಎಮ್ ಬ್ಯಾಂಡ್.
ಮಾಡಿಕೊಂಡು ಜೊತೆಗೆ ಇದನ್ನು ಸ್ವಲ್ಪ ಈ ಬಿಡುವಿನ ಟೈಮಲ್ಲಿ ಯಾವ್ದಾದ್ರು ಒಂದು ಇದು ಮಾಡೋಣ ಅಂತೇಳಿ
ಹಾ. ಹ್ಮ್ ಆ ತಾವು ಆ ಕಂಪ್ನಿ ಬಿಟ್ಟು ಬಂದ್ರಿ.
ಆ ಕಂಪ್ನಿ ಬಿಟ್ಟು ಅವ್ರಿಗೆ ಹೇಳ್ದೆ, ಬಿಟ್ಬಿಟ್ಟು ನಾವು ಸ್ವಂತವಾಗಿ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್.
ಎಫ್ ಎಮ್ ಬ್ಯಾಂಡಲ್ಲಿ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಆದರೆ ಎಕ್ಸ್ಟರ್ನಲ್ ಆ್ಯಂಟೆನಾ ಕಟ್ಟಿದ್ರೆ ಮನೆ ಒಳಗಡೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಿದ್ದೀರಾ ನೀವು ಎಷ್ಟು ಕ್ಯೂಟ್ ಆಗಿದೆ ಈ ರೇಡಿಯೋ. ಅದೇ ರೀತಿ ತುಂಬ ಬೆಳ್ಳಗಿದೆ. ಯಾವುದೇ ಕಾರಣಕ್ಕೂ ಈ ರೇಡಿಯೋನ ನೀವು ಕೊಳೆ ಕೈಗಳಿಂದ ಮುಟ್ಟೋ ಸಾಹಸ ಕೂಡ ಮಾಡಬೇಡಿ. ಮಾಡಿದ್ರೆ ಕಲೆ ಕೂಡ ಉಳ್ಕೊಳ್ಳುವಂಥ ಸಂಭಾವನೆ ಜಾಸ್ತಿ. ಸೊ ಇದೇ ರೀತಿ ರೇಡಿಯೋ ಕುರಿತಾದ ಸಣ್ಣ ಸಣ್ಣ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನನಗೆ ಸಪೋರ್ಟನ್ನು ಮಾಡಿ. Thank you.